ಆದಿಶಕ್ತಿಯನ್ನು ಮನದಲ್ಲಿ ಸ್ಮರಿಸಿ ಪರಮಪೂಜ್ಯರ ಪಾದಕ್ಕೆ ಹಣೆಯನ್ನು ಮಣಿದು ಇವತ್ತು ಈ ಒಂದು ಕಾರ್ಯಕ್ರಮ ಅನ್ನೋದಿಲ್ಲ, ನಾನು ನಮ್ಮ ಒಂದು ಮಹಿಳೆಯರ ಸಂಭ್ರಮ ಅಂತ ನಾನು ಹೇಳ್ತಾ ಇದ್ದೀನಿ. ಪುರುಷರ ನಮಗೆ ಸಹಾಯ ಅಂತ ಹೇಳ್ತೀನಿ. ಗಂಡು ಹೆಣ್ಣು ಎರಡು ಪಾರ್ವತಿ ಪರಮೇಶ್ವರ ಇದ್ದ ಹಾಗೆ, ಶಿವನಿಲ್ಲದೆ ಪಾರ್ವತಿ ಇಲ್ಲ, ಪಾರ್ವತಿ ಇಲ್ಲದೆ ಶಿವ ಇಲ್ಲ. ನಾನು ಮೊದಲೇ ಮಾತು ನಾನು ಹೇರ್ಸ್ ಹೇಳ್ತೇನೆ. ನಾನು 7 ವರ್ಷದ ಕಲಾವಿದೆ, ಒಬ್ಬ ಕೂಲಿಕಾರರ ಮಗಳು, ಪುಟ್ಟ ರಾಜರ ಶಿಶುಮರಿ, ಒಬ್ಬ ರೈತರ ರಾಜ್ಯ ಅಧ್ಯಕ್ಷರು, ಭಾರತ್ ಕೃಷಿಕ್ ಸಮಾಜ್ ಮಹಿಳಾ ವಿಂಗ್ ಕರ್ನಾಟಕ ಸ್ಟೇಟ್ ನ್ಯೂ ಡೆಲ್ಲಿ, ಉತ್ತರ ಕರ್ನಾಟಕ ರಾಜ್ಯ ಅಧ್ಯಕ್ಷರು, ಈಗ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ರೈತ ರಾಜ್ಯ ಅಧ್ಯಕ್ಷರು. ಯಾಕಂದ್ರೆ ನಮ್ಮ ರೈತರಿಗೆ ಇಲ್ಲಿವರೆಗೂ ಯಾವುದು ಸ್ಥಾನ ಇದ್ದಿದ್ದಿಲ್ಲ, ಎಲ್ರಿಗೂ ಗೊತ್ತಿದೆ. ನಾವೆಲ್ಲರೂ ಮಣ್ಣಿನ ಮಕ್ಕಳು. ಇವತ್ತು ರೈತರನ್ನ ನಾವು ಯಾವ ರೀತಿ ಕಾಪಾಡ್ಕೋತೀವಿ, ಏನ್ ಬಿಡ್ತೀವಿ ಅನ್ನೋದಕ್ಕಿಂತಾನೆ ಹೆಣ್ಮಕ್ಳು ಬರೀ ಮನೇಲಿ ಕೂತ್ಕೊಂಡು ಏನ್ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಹೆಣ್ಣು ಬೆಳಗ್ಗಿಂದ ರಾತ್ರಿ ತನ ತನ್ನ ಮಗುವನ್ನ ಕಟ್ಟಿಕೊಂಡು, ಗಂಡನ್ನ ಕಟ್ಟಿಕೊಂಡು, ಬಂಧು ಬಳಗನ್ನ ಕಟ್ಟಿಕೊಂಡು ಅವಳು ಪಡುತ್ತಿರುವ ಕಷ್ಟ ಆ ಪರಮಾತ್ಮನಿಗೆ ಒಂದು ಮಾತ್ರ ಗೊತ್ತಿರುತ್ತೆ. ನಾವು ರೆಡಿಯಾಗಿ ಶೃಂಗಾರವಾಗಿರ್ತೀವಿ, ನಮ್ಮ ನೋವು ಯಾರಿಗೂ ಗೊತ್ತಿರೋದಿಲ್ಲ. ಈ ಮಹಿಳೆಯರ ಈ ಮಾತಿಗೆ ಎಸ್ ಅಂದ್ರೆ ನಾನು ಮಾತಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅಯ್ಯೋ ಪುರುಷರು ಎಸ್ ಎಸ್ ಅಂತಿದ್ದಾರಲ್ಲಪ್ಪ, ಏನ್ ಕರ್ಮಪ್ಪ ಇದು ನಮ್ದು, ಈಗ ಸಾಥ್ ಕೊಡ್ತಾ ಇದ್ದೀರ ಅನ್ನಂಗಾಯ್ತು. Very nice. ಏನಂತ ನಿಮ್ಮ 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 ಬಗ್ಗೆನೇ ಮಾತಾಡೋದು. ಎಷ್ಟೇ ಇದ್ರೂ ತನ್ನ ನೋವು ನಲಿವು ಎಷ್ಟೇ ಕಷ್ಟ ಇದ್ರೂ ಒಂದು ತಾಯಿ ಮನೆಯಿಂದ ಒಂದು ಹೆಣ್ಣು ಹೋಗ್ಬೇಕಾದ್ರೆ ತವರಿಗೆ ಬಾ ತಂಗಿ ಅಂತ ಅಣ್ಣ ಕರೀತಾನೆ. ಹೆಣ್ಣು ಒಂದು ತವರ ಮನೆಯಿಂದ ಹೋಗ್ಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೇಕು ಹಾಡು, ತಾಯಿನೇ ಇಲ್ಲದಂತೆ ತವರ್ಯಾಕೆ ತಂಗಿ, ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾದ್ರೂ ನುಂಗ ಬ್ಯಾಡ, ಓ ಮನೆ ಮಗಳೇ ಇದು ಬಾಳ ಕಟ್ಟಡೆ, ಓ ಕುಲ ಮಗಳೇ ಇದು ಬಾಳ ಕಟ್ಟಡೆ ಅಂದ ಹಾಗೆ ಒಂದು ಹೆಣ್ಣು ಒಂದು ತಾಯಿ ಮನೆಯಿಂದ ಬರ್ತದೆ. ಗಂಡನಾದವನು ಅವಳಿಗೆ ತಾಯಿನೂ ಆಗ್ತಾನೆ, ತಂದೆನೂ ಆಗ್ತಾನೆ. ಅವರ ಅತ್ತೆ ಮಾವ ಅವರಿಗೆ ತಂದೆ ತಾಯಿ ಆಗ್ತಾರೆ. ಅಷ್ಟೆಲ್ಲ ಕಷ್ಟದಲ್ಲಿ ಬದುಕಿ ಬಂದು ಈಗ ನಮ್ಮ ಅಕ್ಕ ನನಗೆ ಅಕ್ಕ. ಈಗ ನನಗೇನಂದ್ರು ಅವರು, ಸುಮತಿ ಮೇಡಮ್ ನೀವು ಬಂದಿದ್ದಕ್ಕೆ ನನಗೆ ನೀವೇ ಒಂಥರ ಗೌರಮ್ಮ ಇದ್ದ ಹಾಗೆ ಅಂತಂದ್ರು. ಭಾಗ್ಯವಂತರು ನಾವು ಭಾಗ್ಯವಂತರು ಅಂತ ಈ ಹಾಡು ಹಾಕಿದಾಗ ಅವ್ರು ಅಂದ್ರು. ಅದಕ್ಕೆ ನಾನಂದೆ, ನನಗೀಗೊಬ್ಬ ಅಕ್ಕ ತಂಗಿ, ಅಕ್ಕ ತಂಗಿ ನಾವು ಎಷ್ಟೋ ಜನ ಇದ್ದೀರಿ, ಅಣ್ಣ ತಮ್ಮ ಎಷ್ಟೋ ಜನ ಇದ್ದೀವಿ, ಇದು ನನ್ನ ಕುಟುಂಬ. ಈಗ ನಾನು ಅಲ್ಲಿ ಕುತ್ಕೊಂಡಾಗ ಹೇಳಿದೆ, ನಾನು ಕಲೆಯಲ್ಲೂ ಮುಳುಗಿಬಿಟ್ಟಿದ್ದೀನಿ, ಸಮಾಜ ಸೇವೆಯಲ್ಲೂ ಮುಳುಗಿಬಿಟ್ಟಿದ್ದೀನಿ, ಎಲ್ಲಾನು ಆಗಿದ್ದೀನಿ. ನೀವು ಯಾವ ಊರಿನವರು ಅಂದರು, ನಾನು ಕೊಂಕಣಿ ಕಿತೆ ಕಸ್ಲೆ ಅಂತ. ನಾನು ಕಾರವಾರ ಜಿಲ್ಲಾ ಯಲ್ಲಾಪುರ ತಾಲೂಕಿನಲ್ಲಿ ಹುಟ್ಟಿದವಳು. ಬೆಳೆದಿದ್ದೆಲ್ಲ ಪುಟ್ಟರಾಜ ಗವಾಯಿಗಳು, ಗದಗಿನ ಅಂಧರ ಆಶ್ರಮ ಪುಟ್ಟರಾಜ ಗವಾಯಿಗಳವರ ಶಿಶುಮಾರಿಯಾಗಿ ಬೆಳೆದೆ. ಅಲ್ಲಿಂದ ಇಲ್ಲಿವರೆಗೂ ಬಂದೆ. ನಾವೆಲ್ಲರೂ ಭೇಟಿಯಾಗಬೇಕಾದ್ರೆ ಒಂದು ಸಮಯ ಬೇಕಂತೆ ಎಲ್ಲದಕ್ಕೂ. ಉಪ್ಪು ಸಮುದ್ರದಲ್ಲಿರುತ್ತೆ, ನೆಲ್ಲಿಕಾಯಿ ಬೆಟ್ಟದಲ್ಲಿರುತ್ತೆ. ಅವೆರಡು ಸೇರಿದಾಗ ಮಾತ್ರ ರುಚಿಯಾದ ಉಪ್ಪಿನಕಾಯಿ ಆಗುತ್ತೆ. ಅದೇ ನಾವೆಲ್ಲ ಉಪ್ಪಿನಕಾಯಿ ಅಂತ ನಾ ತಿಳ್ಕೊಂಡಿರ್ತೀನಿ. ಕಲೆಯಲ್ಲಿ ಎಲ್ಲವನ್ನು ಮಾಡಿದಾಗ ನನಗೆ ಇವ್ರಿಗೆ ಏನಂದಿದ್ದೇನೆ ಅಂದರೆ, ನಮ್ಮ ಮಹಿಳೆಯರಿಗೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ನಾವೆಲ್ಲ ಸೇರೋಣ. ನಮ್ಮ ಮಹಿಳೆಯರಿಗೆ ಎಲ್ಲರೂ ನಾವೆಲ್ಲ ಒಂದೇ. ನನಗೆ ಇವತ್ತು ಸನ್ಮಾನ ಮಾಡಿದ್ರಲ್ಲ, ಇದು ನನ್ನ ಸನ್ಮಾನ ಅಲ್ಲ, ಅದು ನಿಮ್ಮ ಸನ್ಮಾನ. ಅದರಲ್ಲಿರುವ ಒಂದು ಹೂವು ಇರಬಹುದು, ಒಂದು ಎಳೆ ದಾರ ಇರಬಹುದು. ನಾನು ಒಬ್ಬಳೇ ಕುತ್ಕೊಂಡು ಸನ್ಮಾನ ಮಾಡ್ಕೊಳಕ್ಕಾಗತ್ತಾ? ಇಲ್ಲ. ನೀವೆಲ್ಲರೂ ಸೇರಿದಾಗ ಈ ಸನ್ಮಾನ ನನಗೆ ಮುಂದಿನ ದಾರಿಗೆ ಒಂದು ಹಾದಿ ಕೊಡುತ್ತೆ. ಮೊನ್ನೆ ನಾನು 27ನೇ ತಾರೀಕಿಗೆ ಕಲಾಕ್ಷೇತ್ರ ನಯನದಲ್ಲಿ ಕಾರ್ಯಕ್ರಮ ಮಾಡಿದೆ. ಹೋದ ವರ್ಷ ಕಲ್ಪನಾನ ನಾಟಕ ಆಡಿಸ್ದೆ, ಮಿನುಗುತ್ತಾರೆ ಕಲ್ಪನಂದು ಕಡೆಯ ದಿನಗಳು, ಕಲ್ಪನಾಂದು ಕಡೆಯ ದಿನ ಅಂತ ನಾಟಕ ಆಡಿಸ್ದೆ. ಮೊನ್ನೆ 27ಕ್ಕೆ ಕಾರ್ಯಕ್ರಮ ಮಾಡಿದಾಗ ನಮ್ಮ ಲೋಕಿನೇ ನನ್ನ ಹತ್ರ ಬಂದಿದ್ದವಾಗ ವಿಡಿಯೋ ಮಾಡಲಿಕ್ಕೆ. ಅಲ್ಲಿ ನಾನು ಕಲ್ಪನಾ ಸೌಂದರ್ಯ ಅವಾರ್ಡನ್ನು ಕೊಡಿಸ್ದೆ ಎಲ್ಲರಿಗೂ. ಆಮೇಲೆ ನಮ್ಮ Adishakti education social and Kala trust NGO, ಅದರಿಂದ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ವಿ ಒಂದು 19 ಜನರಿಗೆ. ಹುಡ್ಕಾಡ್ಕೊಂಡು ಬಂದು ಗುಲ್ಬರ್ಗ, ಬೀದರ್, ಬಿಜಾಪುರ್, ಆ ಕಡೆ ದೂರದಿಂದ ದೂರದಿಂದ ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆಲ್ಲ. ಯಾಕಂದ್ರೆ ಅವ್ರು ಏನು ಮಾಡಿದ್ದಾರೆ ಅಂದ್ರೆ, ನಾವು ಒಂದು ಸ್ವಲ್ಪ ನೋಡಿದ ತಕ್ಷಣನೇ ಅದಕ್ಕೆ ಬೆಲೆ ಕೊಡಬೇಕು. ಯಾವುದೇ ಮನುಷ್ಯನಿಗೂ ಅಷ್ಟೇ. ಇವತ್ತು ನೀವು ಹಾಡೋದನ್ನ ನಾವು ಕೇಳಿದಾಗ, ಇವರು ಸುಮಿತ್ರ ಹಾಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಇದು ಭಾವಗೀತೆ. ಆಮೇಲೆ ಅವರು ಈಗ ನಾವು ಇದೇ ಫಸ್ಟ್ ಹಾಡ್ತಾ ಇರೋದು ಅಂದರು, ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರು. ಹಳೆ ಕತೆಗಳನ್ನು ನಾವು ಮತ್ತೆ ಪುನಃ ಎಬ್ಬಿಸ್ಬೇಕಂದಾಗ ನಾವು ಹಳೆ ಎಲ್ಲ ಹೆಣ್ಮಕ್ಳು ಸೇರಿ ಹಳೆ ಹಾಡುಗಳನ್ನು ಬೇಗ ಕಲಿತು ನಾವು ರಾಜ್ಯದ ತುಂಬ ಕಾರ್ಯಕ್ರಮಗಳನ್ನು ಹಳೆಯಲ್ಲಿ ಅದೇ ಅಂತಾರೆ, ಕಬ್ಬಿನ ಹಾಲು ಎಷ್ಟು ಹೀರಿ ತೆಗೆದಾಗ ಹೆಂಗೆ ಕಬ್ಬಿನ ರಸ ಸಿಹಿ ಬರುತ್ತೋ, ಹಳೆ ಹಾಡುಗಳಲ್ಲಿ ಬಹಳ ರುಚಿ ಇರುತ್ತೆ. ನೀ ನಡೆಯುವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲ್ಲಿ ಸಿಹಿ ಪಾಲು ನಿಮಗಿರಲಿ, ಕಹಿ ಎಲ್ಲ ನನಗಿರಲಿ. ಈ ಹಾಡು ಇದರ ರಸ ಹೇಗಿದೆ ಅಂದ್ರೆ ಹಾಡಿನ ಸೌಂದರ್ಯ ಭಾವಗೀತೆಯಲ್ಲಿ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು, ದೀಪವು ನಿನ್ನದೇ. ಭಾವಗೀತೆ MD Pallavi ಹಾಡಿದ್ದ ಹಾಡುಗಳು, ನಮ್ಮ ಅಶ್ವತ್ಥರು ಹಾಡಿದ್ದು, ಸಿ ಅಶ್ವಥ್ ಅವರು. ಮೊದಲಿನ ಹಾಡು ನೀವು ಕೇಳಿದ್ರಿಲ್ಲ ಗೊತ್ತಿಲ್ಲ. ಕಾಣದ ಕಡಲಿಗೆ ಹಂಬಲಿಸಿದ ಮನ ಮನ ಮನ. ಎಂಥ ಭಾವಗೀತೆಗಳು ಇವೆಲ್ಲ. ಇವೆಲ್ಲ ನಮ್ಮ ಜೀವನದಲ್ಲಿ ಜೇನುತುಪ್ಪ ಇದ್ದ ಹಾಗೆ. ಇವ್ರು ಹಿಂದೆ ಒಂದು ಹಾಡು ಹಾಡಿದ್ರು, ಮೇರೆ ನೈನಾ ಸಾವನ ಬಾದ್. ನಾನು 180 ಹಾಡುಗಳನ್ನು ಬರೆದಿದ್ದಕ್ಕೆ ಯಾಕೆ ಹೇಳಿದ್ದೇನೆಂದರೆ, ನಾನು ಹಿಂದಿ ಹಾಡೆಲ್ಲ ಕನ್ನಡದಲ್ಲೇ ಬರೀತಿರ್ತೀನಿ. ನಾನು ಅವ್ರಿಗೆ ಅಂದೆ, ಯಾರಿಗೆ ನಿಮ್ಗನ್ನಲ್ರಿ, ನಾನು ನನ್ನ ಹಾಡುಗಳನ್ನು ಕನ್ನಡ ಹಾಡಿದ್ದೀನಿ, ನಿಮಗೆ ಕೊಡ್ತೀನಿ, ನೀವು ಅಕ್ಕನ ಜೊತೆಗೆ ನಾವು ಸೇರ್ಕೊಂಡಾಗ ನಾವೆಲ್ಲ ಸರಿ ಹಾಡುಗಳನ್ನು ಹಾಡಿ ಸಂತೋಷ ಪಡೋಣ. ಮೇರೆ ನೈನಾ, ಹೆಣ್ಣಿನ ಜೀವನ ಹೇಗಿರುತ್ತೆ ಅಂತ. ಹೆಣ್ಣಿನ ಬಾಳು ಕಣ್ಣೀರಗೋಳು ಕೇಳುವರಾರು ಇಲ್ಲ, ಕೇಳುವರಾರು ಇಲ್ಲ. ಬಡತನದಾಯಿ ಗೋಳು ನಾಟಿದನ ಶಿವ ಮೇಳು, ಬಾಳಿನ ಕಡಲು ಅನ್ನದ ಒಡಲು ಬೇಡಿತು ಈ ಜೀವ, ಕಂಡಿತು ಬರೀ ನೋವ, ಹುಟ್ಟಿದ ಮನೆಯಲ್ಲಿ ಸುಖವೂ ಕಾಣದೆ ಹೊರಳಾಡಿತು ಈ ಜೀವ. ಕೇಳೋ ನೀ ಓ ಶಿವ. ಇದು ಈ ರೀತಿ ಹಿಂದಿ ಹಾಡನ್ನ ಕನ್ನಡದಲ್ಲಿ ಬರೆದಿದ್ದು. ನನ್ನ ಮಗ ಇವತ್ತು ನಮ್ಮ ಪುನೀತ್ ಇಲ್ಲ, ನನ್ನ ಇದಕ್ಕೆ ಹಾಡಿದ್ದೆ. ಲೋಕಿ, ನಿನಗೋಸ್ಕರನೇ ಇದನ್ನೆಲ್ಲ ಹೇಳ್ತಾ ಇರೋದು. ನನ್ನ ನೀ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಇವತ್ತು ನಾ ಅಕ್ಕನ ಕಾರ್ಯಕ್ರಮಕ್ಕೆ ಬರ್ತಿದ್ದಿಲ್ಲ. ಲೋಕೇನಂದ, ಅಮ್ಮ ನೀವು ಬರಲೇಬೇಕು ಅಂದ. ಇವತ್ತು ನನ್ನ ಪಾರ್ಟಿ ಆಫೀಸಲ್ಲಿ ಕೆಲಸ ಇದೆಯಪ್ಪ, 28 ಜಿಲ್ಲಾಕ್ಕೂ ನಾವು MP ಕ್ಯಾಂಡಿಡೇಟ್ಗಳನ್ನೆಲ್ಲ ರೆಡಿ ಮಾಡ್ತಾ ಇದ್ದೇವಲ್ಲ, ಆ ಬೀಜಿಲಿದ್ದೇನೆ ಅಂದೆ. ನನಗೆ ಅದಕ್ಕಿಂತ ಕಲೆ ಮೇನ್, ನನಗೆ ಕಲೆ ಬಗ್ಗೆ ಬಹಳ ಆಸೆ. ಆಯ್ತಪ್ಪ ಬರ್ತೀನಿ ಅಂತಂದೆ. ಆವಾಗ ನನ್ನ ಕಾರ್ಯಕ್ರಮದಲ್ಲಿ ಪುನೀತನ ಬಗ್ಗೆ ಒಂದು ಹಾಡು ಬರೆದಿದ್ದೆ. ಅವನು ತೀರ್ಕೊಂಡಿದ್ದ ದಿನಾನೇ ಬರೆದಿದ್ದೇನೆ. ತುಂಬ ಜನ ಬರೆದಿದ್ದಾರೆ, ಅದು ಬೇರೆ ವಿಷಯ. ಅವತ್ತಿನ ಸಮಯದಲ್ಲಿ ಎಲ್ಲರೂ ಬರೆದ್ರು. ನಾನು ಹಾಗೆ ಬರೆದುವಾಗ ಕೊರೋನಾ ಬೇರೆ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಇದ್ದಾಗ ನನ್ನ ಪಾಡಿಗೆ ನಾನೆಲ್ಲ ಹಾಡು ಕಳಿಸ್ತಾನೆ ಇರ್ತಾನೆ. ಕೊರೋನಾದಲ್ಲೂ ಹಾಡು ಮಾಡಿದೆ. ಬಂದು ಯಾವ್ಯಾವ್ದು ಬೇಕು ಮನುಷ್ಯನಿಗೆ, ಇವತ್ತಿನ ಜೀವನ ಹೇಗೆ ನಡಿಬೇಕು? ಕೊರೋನಾ ಅಂದ ತಕ್ಷಣ ನಾವು ಹೆದರಬಾರ್ದು. ನಮ್ಮ ಮನೆಯಲ್ಲಿ ಬೇಕಾದಂಥ ಕಷಾಯಗಳು, ಹಿತ್ತಲದಲ್ಲಿ ಬೆಳೆದಂಥ ಮದ್ದುಗಳು ಬೇಕಾದಷ್ಟು ಇರ್ತದೆ. ನಾವು ಅದನ್ನು ಕುದಿಸ್ಬೇಕು, ಕಷಾಯ ಮಾಡಿ ಕುಡಿಬೇಕು. ನಮ್ಮ ಹೃದಯದಲ್ಲಿರುವ ಎಲ್ಲ ಕಫ ಗಿಫ ಎಲ್ಲ ಹೊರಗೋಗ್ಬೇಕಂತಂದ್ರೆ ನಮ್ಮ ಹಳೆ ಜನರು ನಮ್ಗೆ ಹೇಳ್ತಿದ್ರು ಮೊದಲು, ಕರ್ಕೆ ಇರ್ಬೋದು, ತುಳಸಿ ಇರ್ಬೋದು, ಆಮೇಲೆ ಹಸಿ ಶುಂಠಿ ಇರ್ಬೋದು, ಅಲ್ಲ, ಕೊತ್ತಂಬರಿ, ಚಕ್ಕೆ, ಲವಂಗ, ಮೆಣಸಿನಕಾಳು, ಇವೆಲ್ಲ ಆಯುರ್ವೇದಿಕ್ ಇವಲ್ಲ ನಮಗೆ ಮೊದಲಿನ ಪದ್ಧತಿಯಲ್ಲಿ. ಅದೇ ರೀತಿ ನಾನು ಪುನೀತನ ಬಗ್ಗೆ ಒಂದು, ನಾನು ಯಾಕೆ ಚಿಕ್ಕ ಚಿಕ್ಕದು ಹೇಳ್ತಾ ಇದ್ದೇನೆ ಅಂದರೆ, ಇನ್ನು ತುಂಬ ಜನ ಇದ್ದಾರೆ ಹಾಡೋರು. ನಾವು 3 ತಾಸು ಮಾತಾಡಿದರೆ ಏನು ಪ್ರಯೋಜನ ಬರಲ್ಲ. ನಾನು ಕಲಾವಿದನದಕ್ಕೆ ಹಾಡು ಹಾಡ್ತೀನಿ, ಸಮಾಜ ಸೇವೆಗೋಸ್ಕರ ಎರಡು ಮಾತು ಹೇಳ್ತೀನಿ. ನಾವೆಲ್ಲ ಸೇರಿಕೊಂಡು ಪ್ರತಿ ವರ್ಷ ಅಂತಲ್ಲ, ನಮ್ಗೆ ಯಾವ್ಯಾವ ತಿಳಿಯುತ್ತೋ ಅವಾಗ ಎಲ್ಲ ಜಿಲ್ಲಾದಲ್ಲೂ ಕಾರ್ಯಕ್ರಮ ಮಾಡಬೇಕಾದ್ರೆ ನಾನು ನಿಮ್ಮನ್ನು ಕರ್ಕೊಂಡು, ಅಕ್ಕನ ಕರ್ಕೊಂಡು ಹೋಗ್ತೀನಿ ಅಂತ ಈ ಮಾತನ್ನ ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಆದಿಶಕ್ತಿ ಫೌಂಡೇಶನಿಂದ ಯಾರಿಗೆ ಏನೇ ತೊಂದರೆ ಆದ್ರೂ ನಾನು ಯಾವತ್ತೂ ಅರ್ಧ ರಾತ್ರಿ ನೀವು ಫೋನ್ ಮಾಡಿದ್ರು ನಾನು ಇರ್ತೀನಿ. ಯಾಕಂದ್ರೆ ನಾವು ಮಾಡೋ ಕೆಲಸನೇ ಅದು. ಇದರಲ್ಲಿ ಶ್ರೀಮಂತಿಕೆ ಬರೋದಿಲ್ಲ, ಯಾವುದೂ ಬರೋದಿಲ್ಲ. ವಾತ್ಸಲ್ಯ, ಪ್ರೀತಿ, ಸ್ನೇಹ, ಇವು ಮೂರು ಮಾತ್ರ ನಾವು ಕಾಯ್ಕೋಬೇಕು. ಹಸಿದಾಗ ಊಟ ಮಾಡಬೇಕು, ಮರ್ಯಾದೆಗೋಸ್ಕರ ಬಟ್ಟೆ ಹಾಕೋಬೇಕು, ಸತ್ಯಕ್ಕಾಗಿ ಕೆಲಸ ಮಾಡಬೇಕು. ಚೇರ್ಗಳು ನಮ್ಮ ಮನೇಲಿ ಬೇಕಾದಷ್ಟು ಇರ್ತಾವೆ. ನಮ್ಮ ಚೇರಿಗಾಗಿ ಬಡ್ದಾಡಬಾರ್ದು, ಕೆಲಸಕ್ಕಾಗಿ ಬಡ್ದಾಡಬೇಕು. ನಾನು ಇವತ್ತಿನವ್ರಿಗೂ ಅದನ್ನೇ ಮಾಡ್ತಾ ಬಂದಿದ್ದೀನಿ. ಅವರು ಇವರು ಅನ್ನೋದೇ ನಾವೆಲ್ಲ ಒಂದೇ ಅಂತ ತಿಳಿಬೇಕು, ತಿಳ್ಕೊಂಡು ನಾವು ಬದುಕಬೇಕು. ಇವತ್ತು ತರುಣರಿಗೋಸ್ಕರ ನಾನು ಯುಕ್ತ್ ಅಂತ ಮಾಡಿದೆ. ಅಖಿಲ್ ಭಾರತ್ ಹಿಂದೂ ಮಹಾಸಭಾದಲ್ಲಿ ಯುಕ್ತ್ ಅಂದ್ರೆ ತರುಣರೆಲ್ಲ ಒಂದು ಬದುಕಬೇಕಾದ ಒಂದು ದಾರಿ. ನಮಗೆ ವಯಸ್ಸಾಯ್ತು, ಇವತ್ತು ಮನೆಯಲ್ಲಿ ನಾಳೆ ಕುಣೀಲಿ ನಾವು. ನಾನು ವಿಷಯ ಏನು ಹೇಳಿಲ್ಲ, ನಾನು ಹೇಗೆ ಏನು ಅಂತ. ಬಟ್ ನಾನು ಮಾತಾಡ್ತಾ ಮಾತಾಡ್ತಾ ಯಾಕೆ ಹೇಳ್ತಿದ್ದೇನೆ ಅಂದರೆ, ನನಗೊಬ್ಬಳೇ ಮಗಳು ಲಂಡನ್ನಲ್ಲಿದ್ದಾಳೆ, ಹಳೆಯ ಡಾಕ್ಟರ್ ಇದ್ದಾನೆ, 18 ವರ್ಷದ ಮೊಮ್ಮಗ ಇದ್ದಾನೆ.
ಅಯ್ಯೋ ನಾನಿಲ್ಲ, ನನ್ನ ಬಗ್ಗೆ ಏನು ಹೇಳಿಲ್ಲ ಅಂತ. ಅದಕ್ಕಾಗಿ ನಾವು ಏನೇ ಇದ್ರೂ ಚೆನ್ನಾಗಿರ್ಬೇಕು ಅನ್ನೋದೊಂದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನಗ್ತಾ ನಾಲ್ಕು ಜನರ ಜೊತೆಗೆ ನಾವು ಬೆರೆತ್ರೆ ನಮ್ಮ ರೋಗ ಬೇಗ ಕಮ್ಮಿ ಆಗುತ್ತೆ. ಮನೇಲಿ ಕೂತ್ಕೊಂಡ್ರೆ ನಮ್ಮ ರೋಗ ಇನ್ನೂ ಜಾಸ್ತಿ ಆಗುತ್ತೆ. ಆ ದೃಷ್ಟಿಯಿಂದ ಇವತ್ತು ನಾನು ನಿಮ್ಮಲ್ಲಿ ಹಂಚ್ಕೊಳ್ತಾ ಇರೋದು, ನಮ್ಮ ಲೋಕಿ ಏನಂದಿದ್ದಾನಂದ್ರೆ, ಅಮ್ಮ ಒಬ್ರೇ ನೀವು ಒನ್ ಬೈ ಶೋ ಅಂತಾರಲ್ಲ, 180 ಜನಿಗೆ ಅವಾರ್ಡ್ ಕೊಡ್ಬೇಕಾದ್ರೆ ಒಂದು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನ ಒಬ್ಬಳೇ ಎಲ್ಲ ವರ್ಕ್. ನೀನು ಹೊಡೆದೆಯಪ್ಪ, ಇರ್ಲಿ ಅದಲ್ಲ. ಯಾಕಂತಂದ್ರೆ ಈಗ ನಾನು ಚೇರ್ ಎತ್ತಿ, ನನಗೆ ಚೇರ್ ಎತ್ತಿದ್ರೆ ನಂದೇನು ಕೈ ಹೋಗುತ್ತಾ? ಇದು ನನ್ನ ಬಳಗ, ಇದು ನನ್ನ ಸಂಸಾರ. ಇದು ಒಬ್ಬ ತಂದೆ ವಯಸ್ಸವ್ರು ಇಲ್ಲೇ ಕೂತ್ಕೊಂಡಿದ್ರೆ ಅವ್ರಿಗೆ ನೀರು ಒಯ್ದು ಕೊಟ್ರೆ ನನ್ನ ಮರ್ಯಾದೆ ಹೋಗುತ್ತಾ? ಅವರು ನನ್ನ ತಂದೆ ತಾಯಿ, ಆಡದವರಷ್ಟೇ ತಂದೆ ತಾಯಿ ಅಲ್ಲ. ಅದಕ್ಕಾಗಿ ನಾನಂದೆ ಹೆಣ್ಮಕ್ಳಷ್ಟೇ ಬರ್ಬೇಕಾ ಮೇಲೆ ಅಂದಾಗ ನನಗೆ ಗಂಡ್ಮಕ್ಳು ಬರಬೇಕು ಅಂದೆ ನಾನು. ಯಾಕಂದ್ರೆ ಎಷ್ಟು ನಾವು ಹೆಣ್ಮಕ್ಳು ಒಬ್ಬರೇ ಎಷ್ಟು ಶೃಂಗಾರ ಮಾಡಿಕೊಂಡ್ರು ಏನು ಸರಿ ಕಾಣೋದಿಲ್ಲ. ಹಣೆ ಮೇಲೆ ಕುಂಕುಮ ಇರ್ಬೇಕಂದ್ರೆ ಗಂಡ ಪಕ್ಕದಲ್ಲಿದ್ರೆ ಮಾತ್ರ ಚೆನ್ನಾಗಿ ಕಾಣುತ್ತೆ, ಆ ಶೃಂಗಾರಕ್ಕೊಂದು ಬೆಲೆ ಇರುತ್ತೆ. ಈಗ ನನ್ನ ಮಗ ಪುನೀತನ ಬಗ್ಗೆ ಒಂದು ಹಾಡು ಬರ್ತಿದ್ದೀನಿ. ನಾನು ಹಾಡಿದ್ರೆ ಅದು ದುಃಖ ನಿಲ್ಲೋದಿಲ್ಲ ಮಾತಾಡೋಕ್ಕಿಂತ ಮುಂಚೆನೆ. ಯಾಕಂದ್ರೆ ಆ ಮಗು ಮಾಡಿದ್ದು, ಅವನು ಪಾತ್ರ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಸರ್ಕಾರ ಮಾಡ್ಲಾರ್ದಂಥ ಕೆಲಸ ಮಾಡಿ ಹೋಗ್ಬಿಟ್ಟ ಅವನು. ಅದೊಂದೇ ಏನಂದ್ರೆ ಯಾರಿಗೂ ಏನೋ ಮಾತು ಬರ್ಲಾರ್ದಾಗ ಆಯ್ತು ಇದು ಕತೆ. ನಾವು ಹೇಳ್ತೀವಿ 100 ಜನ ರೋಗಗಳಲ್ಲಿ ಆಸ್ಪತ್ರೆಗೆ ಬೀಳೋಕ್ಕಿಂತ ಬೇಗ ದೇವರೇ ಕರ್ಕೋರಿ ಅಂತೀವಿ. ಇಲ್ಲಿ ಬರ್ದಿದ್ದನ್ನು ತಪ್ಸಕ್ಕೆ ಯಾರಿಗೂ ಆಗೋದಿಲ್ಲ, ಹೌದಾನೆ? ಈಗ ನನಗೆ ಎಷ್ಟು ವಯಸ್ಸಾಗಿರ್ಬೋದು? ನಾ ಅಂತೀನಿ ನನಗೆ 18 ವರ್ಷ ಅಂತೀನಿ ಯಾವಾಗಲೂ ನಾನು. 18 ವರ್ಷ, ನಿಮ್ಗೆ 18 ವರ್ಷ ರೀ ಅಂತಾರೆ. ಹೌದಪ್ಪ, ವಯಸ್ಸು ಹೇಳಿದ್ರೆ ನಮ್ಗೆ ಏನಾಗಬೇಕಾಗಿದೆ ಇನ್ನು? ಅಯ್ಯೋ ನನ್ನ ಫ್ರೆಂಡ್ ಇಲ್ಲೇ ಇದ್ದಾರಪ್ಪ. ಯಾಕಂತಂದ್ರೆ ನಾವು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕೋತೀವಿ, ನಾವು ಹಳೆ ಸೀರೆ ಉಟ್ಟಾಗ ನಾವು ಬಡವರು ಅನ್ಕೋಬಾರ್ದು, ಹೊಸ ಸೀರೆ ಉಟ್ಟಾಗ ನಾವು ಶ್ರೀಮಂತರು ಅನ್ಕೋಬಾರ್ದು. ಹೃದಯದ ಶ್ರೀಮಂತಿಕೆ ನಮ್ಮನ್ನ ಬೇಗ ಎತ್ತಕ್ರೋಯ್ತದು. ನಾವು ಹೃದಯದಿಂದ ಶ್ರೀಮಂತರಾಗಬೇಕು. ನನಗೀಗ 63 ವರ್ಷ ಆದ್ರೂ ನಾವೊಂದು ಮಾತು ಹೇಳ್ತೀನಿ, ನನಗೆ ಶುಗರ್ ಇದೆ, BP ಇದೆ, ಹಾರ್ಟ್ ಇದೆ. ಇವತ್ತು ನಾನು ಈ ಕೂದಲನ್ನ ಯಾಕೆ ಈ ರೀತಿ ಬಿಚ್ಕೊಂಡಿದ್ದೀನಿ ಅಂದಿದ್ದಕ್ಕೆ ನಿಮ್ಗೆ ಹೇಳಿದ್ದು ನಿಮಗೆ. ಯಾಕಂತಂದ್ರೆ ಕೂದಲ ಕಟ್ಟೋದಿಲ್ಲ, ಇದು ತಲೆ ಎಲ್ಲ ಪೆಟ್ಟು, 5 ಪಲ್ಟಿ ವ್ಯಾನ್ ಉಳ್ಳಿ ಹೋಗಿ ಆಲ್ಮಟ್ಟಿ ಡ್ಯಾಮಲ್ಲಿ ಬಿದ್ದಿತ್ತು. ಈ ಕೂದಲನ್ನ ಸ್ವಲ್ಪ ಕಟ್ಟಿಬಿಟ್ರೆ ಇವೆಲ್ಲ ನೋವು ಬರುತ್ತೆ. ಯಾವುದೇ ಮನುಷ್ಯ ಇದ್ದದ್ದರೆ ಇದ್ದಂತ ಹೇಳಿ ಬದುಕುವುದು ದಾರಿಯಂತೆ. ಆಮೇಲೆ ನಾವು ಸಿನಿಮಾ ನಟಿ ಆಗಿ ಅಂತ ಹೇಳ್ಕೊಳ್ಳಿ, ಇದೊಂದು ಪ್ಯಾಷನ್ ಆಗ್ಬಿಡುತ್ತೆ ನಮಗೆ. ಇದು ಹಿಂಗೆ ಮಾಡ್ಕೊಂಡ್ಬಿಡೋದು ಇದನ್ನ.
ತುಂಬಾ ಇಷ್ಟಪಡ್ತಾನೆ ಅವನ್ನ, ನೀವು ಯಾಕೋ ಗೊತ್ತಿಲ್ಲ. ನನ್ನ ಮೊಮ್ಮಗ ಇದ್ದಂಗೆ ಕಡೋ ನೀನು ಅಲ್ವಾ, ನನ್ ಪ್ರೀತಿ ಮಾಡ್ತಿಲ್ಲ ಸಾಕು. ಆಮೇಲೆ ರೈತರಿಗೋಸ್ಕರ ತಲೆ ಮೇಲೆ ಸರಗೊತ್ಕೊಂಡು ಹೋಗಿರ್ತೇನೆ ನಾನು, ಇಲ್ಲಿ ಕಲಿ ಸೀರೆ ಉಟ್ಕೊಂಡು ಅಲ್ವಾ. ಎಲ್ಲಾದ್ರಲ್ಲೂ ನಾವಿರ್ಬೇಕು, ಎಲ್ಲಾದ್ರಲ್ಲೂ ನಾವು ಬೆಳಿಬೇಕು. ಆದರೆ ಎಲ್ಲರ ಜೊತೆಗೆ ಪ್ರೀತಿ ವಾತ್ಸಲ್ಯದಿಂದ ಇದ್ಕೊಂಡು ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ನಾವೆಲ್ಲ ಒಂದೇ ಅಂತ ತಿಳ್ಕೊ. ಇವತ್ತು ನಾವೆಲ್ಲ ಕುತ್ಕೊಂಡಾಗ ಎಲ್ಲೋ ಒಂದ್ ಕಡೆ ನಾನು ಇರ್ತಿದ್ದೆ, ನೀವು ಒಂದ್ ಕಡೆ ಇರ್ತಿದ್ರಿ, ನೀವ್ ಯಾರೋ ನನಗೆ ಗೊತ್ತಾಗ್ತಿದ್ದಿಲ್ಲ. ನಾವೀಗ ಸೇರಿದ್ದೇವಲ್ಲ, ಒಂದು ಮುಖ ನೋಡಿದ್ರೆ ಸಾಕು, ಏ ಇವ್ರು ಇದು ಮೊನ್ನೆ ಕಾರ್ಯಕ್ರಮ ಹೋದಾಗ ಇವ್ರು ಇಲ್ಲೇ ಇದ್ರಲ್ಲ, ಹಾ ಇವರೇ ಇರ್ಬೇಕು ತಡಿ, ರೀ ರೀ ಬರ್ರಿ ಇಲ್ಲಿ ಕರೆದು ನಾನು ಮಾತಾಡಿಸ್ಬಹುದು. ಎಲ್ಲೇ ಹೋಗ್ರಿ, ನಮ್ಮ ಮುಖ ಕಂಡ್ರೆ ನಾವು ಮಾತಾಡ್ಸಿಲ್ಲ ಅಂದ್ರೆ ನಾವು ಮಾನವರಲ್ಲ, ನಾವು ಧರ್ಮವಂತರ ಅಲ್ವೇ ಅಲ್ಲ. ನಮ್ಮ ಧರ್ಮ ಏನಿರ್ಬೇಕಂತಂದ್ರೆ ಯಾರಾದ್ರೂ ಬಿದ್ರೆ ಎತ್ತಿಡಿಬೇಕಾಗಿದ್ದೇ ನನ್ನ ಧರ್ಮ. ಇವತ್ತು ನಮ್ಮ ತಂದೆ ಇದ್ರೆ ನಾನು ಎಷ್ಟು ಖುಷಿಯಾಗಿಡ್ತಿದ್ದೆ ಅಂತಿದ್ದೆ ನಾನು. ಇವತ್ತಿಲ್ಲೊಬ್ಬ ತಂದೆ ಕೂತು ಎಲ್ಲರೂ ನನಗೆ ತಂದೆನೇ ತಾನೆ. ತಂದೆ ವಯಸ್ಸರು ತಂದೆ, ಅಣ್ಣನ ವಯಸ್ಸರು ಅಣ್ಣ, ಮಕ್ಕಳು ವಯಸ್ಸರು ಮಕ್ಕಳು, ಮೊಮ್ಮಕ್ಕಳು ವಯಸ್ಸರು ಮೊಮ್ಮಕ್ಕಳು, ಇವೆಲ್ಲ ನಮ್ಮ ಜೀವನದ ಒಂದು ದಾರಿ ಇವು. ಆದರೆ ಪರಮಾತ್ಮನಲ್ಲಿರುವಾಗ ನಮ್ಮ ಹಣೆಯಲ್ಲಿ ಬರದಂತ ಮಾಂಗಲ್ಯದ ಪತಿ ಒಬ್ಬನೇ ಇರ್ತಾನಿವನ, ಅದು ಮಾತ್ರ ನಾವು ಶಾಶ್ವತವಾಗಿ ಕಾಯ್ಕೊಂಡು ಹೋಗ್ಬೇಕು. ಅದುವೇ ಮೊದಲನೇ ಮುತ್ತೈದೆಯ ಭಾಗ್ಯ ಅಂತಾರೆ ಅದಕ್ಕೆ. ಅದನ್ನು ನಾವು ದಾರಿದೀಪವಾಗಿ ಇಟ್ಕೊಂಡು ಹೋಗ್ಬೇಕು. ಈಗ ಪುನೀತನ ಹಾಡನ್ನು ಹಾಡ್ತೀನಿ. ಕಳಿಚಿತು ಈ ಕೊಂಡಿ ರಾಜರ ಮನೆಯ ಯುವನವರತ್ನ ರಾಜರ ಮನೆಯ ಯುವನವರತ್ನ ಕಳಿಚಿತು ಈ ಕೊಂಡಿ ರಾಜರ ಮನೆಯ ಯುವನವರತ್ನ ರಾಜರ ಮನೆಯ ಯುವನವರತ್ನ. ಯಾರಿಗೂ ಹೇಳಿಲ್ಲ, ಯಾರಿಗೂ ಕೇಳಿಲ್ಲ, ವರ್ಷ ಪೂರ್ತಿ ಆಸ್ಪತ್ರೆಯಲ್ಲಿ ಮಲಗಲೂ ಇಲ್ಲ, ಯಾರಿಗೂ ಹೇಳಿಲ್ಲ, ಯಾರಿಗೂ ಕೇಳಿಲ್ಲ. ವರ್ಷ ಪೂರ್ತಿ ಆಸ್ಪತ್ರೆಯಲ್ಲಿ ಮಲಗಲೂ ಇಲ್ಲ. ತಂದೆ ತಾಯಿಯ ನೆನೆದು ಕಣ್ಣು ಮುಚ್ಚಿದನಲ್ಲ, ಕುಟುಂಬದ ಪ್ರೀತಿಯನು ಮರೆತು ಹೋದನಲ್ಲ. ಧನ್ಯವಾದಗಳು. ಈಗ ನನ್ನ ಮಾತು ಮುಗೀತು. ಈಗ ನಾನು ಕರ್ನಾಟಕದಲ್ಲಿ ದೇವಿ ಪಾತ್ರದಲ್ಲಿ ಒಂದು ದೊಡ್ಡ ಹೆಸರನ್ನು ಪಡೆದಿದ್ದೇನೆ. ನಾನು ಚಾಮುಂಡೇಶ್ವರಿ ಪಾತ್ರ ಮಾಡಿದ್ದೇನೆ, ರೇಣುಕಾ ಯಲ್ಲಮ್ಮನ ಪಾತ್ರ ಮಾಡಿದ್ದೇನೆ, ಭೀಮಾಂಬಿಕೆ ಪಾತ್ರ ಮಾಡಿದ್ದೇನೆ, ಮುಂಡ್ರಾಬಾದ್ ಹುಲಿಗೆಮ್ಮನ ಪಾತ್ರ ಮಾಡಿದ್ದೇನೆ, ಕೊಲ್ಲಾಪುರ ಮಹಾಲಕ್ಷ್ಮಿ ಪಾತ್ರ ಮಾಡಿದ್ದೇನೆ. ಎಲ್ಲ ದೇವತೆಗಳ ಪಾತ್ರ ಮುಗಿದ ಮೇಲೆ ನಾನು ಯಾಕೆ ಸೀರಿಯಲ್ ಮಾಡಲ್ಲ ಅಂತಂದ್ರೆ, ಬೇರೆ ಪಾತ್ರಗಳಲ್ಲಿ ನಾನು ಇನ್ನೂವರೆಗೂ ಬಣ್ಣ ಹಚ್ಚಿಲ್ಲ. ದೇವರ ಪಾತ್ರ ಬಿಟ್ಟು ಬೇರೆ ಪಾತ್ರ ಮಾಡೋದಿಲ್ಲ. ಆವಾಗ ನಾನು ಪ್ರತಿಜ್ಞೆ ಮಾಡಿದ್ದು, ಇವತ್ತಿನವರೆಗೂ ಅದನ್ನೇ ಪಾಲಿಸ್ತಾ ಬಂದಿದ್ದೇನೆ. ನಾವು ರಾಜ್ಕುಮಾರ್ ಜೊತೆಗೆ ಹತ್ರ ಕುತ್ಕೊಂಡು ಮಾತಾಡಿರ್ಬೇಕು. ಅವಾಗ ನಮಗೆ ಫೋನ್ ಇದ್ದಿದ್ದಿಲ್ಲ, ಯಾವ ಕ್ಯಾಮ್ರಾಮನು ನಮ್ಮ ಹತ್ರ ಇದ್ದಿದ್ದಿಲ್ಲ, ವಾಟ್ಸಪ್ಪು ಇದ್ದಿದ್ದಿಲ್ಲ. ಹೌದ್ ತಾನೆ? ಈಗ ಮೆಮೊರಿ ಏನ್ ಬೇಕಾಗಿದೆ ಅಂದ್ರೆ, ಸರ್ಕಾರದವರು ನೀವೇನ್ ಎಲ್ಲಿದ್ರಿ, ನೀವು ಏನ್ ಮಾಡ್ತೀರಿ, ನೀವು ನಿಮಿಷ ಮುಗಿಸ್ಕೋ ಕೇಳ್ತಾರೆ ನಮ್ಮ ಸರ್ಕಾರದವರು. ಅದಕ್ಕಾಗಿ ಇವ್ರು ಏನ್ ಇಟ್ಕೋಬೇಕಾಗಿದೆ? ಮೆಮೊರಿ. ನಾವು ಮಾಡಿದ ಕೆಲಸ ಯಾರಿಗೂ ಕಾಣೋದಿಲ್ಲ, ಅವ್ರಿಗೆ ಹೋಗಿ ಫೋಟೋ ತೋರಿಸ್ಬೇಕು. ಏನಂತೀರಾ ಸರೋಜಕ್ಕ? ಮತ್ತೆ ಈಗಿನ ಕಾಲ ಹೇಗಿದೆ ಅಂದಾಗ ನಾವೇನ್ ಮಾಡ್ಬೇಕಂದ್ರೆ, ಕಂಟಿನ್ಯೂಟಿ ನಾವ್ ಏನೇನ್ ಮಾಡ್ತೀವಿ ಅಲ್ಲಿ ಫೋಟೋ ತೆಗ್ಸೋದು, ಎಲ್ಲದಕ್ಕೂ ಫೋಟೋ ತೆಗ್ಸ್ ತೆಗ್ಸ್ ಕಳಿಸ್ಬಿಡೋದು. ನೋಡ್ರಿ ನಾವ್ ಹಿಂಗ್ ಮಾಡ್ತಾ ಇದ್ದೀವಿ, ನಡ್ರಿ ನಡ್ರಿ ಅನ್ಕೊಂತ ಹೋಗುದು. ಆ ಕಾಲ ಬಂದಿದೆ. ಈಗ ನಾನು ದೇವಿದ ಒಂದೇ ಒಂದು ಇವತ್ತು ಭಾನುವಾರ, ಶನಿವಾರ ಭಾನುವಾರ ಅಲ್ವಾ, ಮಂಗಳವಾರ ಅಷ್ಟೇ ಮಾತಾಡೋದು. ಆದ್ರೆ ಒಂದು ಚೂರದ ದೇವಿಯ ಒಂದು ಡೈಲಾಗ್ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಮಹಿಷಾಸುರನ ಸಂಹಾರ. ದೇವಿಗೆ ಮಹಿಷಾಸುರ ಹತ್ರ ಒಮ್ಮಿಂದ ಬರಕ್ ಬರೋದಿಲ್ಲ. ಈಗ ಮಿನಿಸ್ಟರ್ ಹತ್ರ ಒಮ್ಮೆ ಹೋಗ್ತೀರ, ಮುಖ್ಯಮಂತ್ರಿ ಹತ್ರ ಯಾರು ಪಟಕನ ಹೋಗಕ್ ಬರೋದಿಲ್ಲ. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಮುಗಿದ ಮೇಲೆ ಹೋಗ್ಬೇಕು. ಅದು ಸಿಕ್ಕರೆ ಸಿಕ್ಕ, ಎದುರಿಲ್ಲ ಎಲ್ಲಾರು ಕುತ್ಕೊಂಡ್ಬಿಟ್ಟಿರ್ತಾರ, ಅವು ಇಲ್ಲೇ ಬರೋರು ಇಲ್ಲೇ ಸಾಯ್ತಿರ್ತಾರ, ಅಷ್ಟೇ ಜೀವನ ಇದು. ಅದ್ರ ಹಾಗೆ ದೇವಲೋಕದಲ್ಲಿ ಮಹಿಷಾಸುರ ದೇವಿ ಹತ್ರ ಹೋಗ್ಬೇಕಾದ್ರೆ ತನ್ನ ಸೈನಿಕನ ಕಳಿಸ್ತಾನೆ. ನೀರು ಕೊಡಪ್ಪ ಒಂಚೂರು, ಸಾರಿ ಬೇಟ, ಓಪನ್ ಮಾಡು. ಧನ್ಯವಾದಗಳು.
ಎಲವೋ ರಸಿಲೋಮ, ರಣರಂಗದಲ್ಲಿ ನಿಂತ ಈ ಸಮರ ಭಯಂಕರಿಯನು ಚಂದ್ರ ಸುಂದರ ವದನೆ ಎಂದು ಕರೆದು ಕೆರಳಿಸಿದೆ ನೀನು. ನಿನ್ನ ಪ್ರಶ್ನೆಗೆ ಉತ್ತರಿಸಬೇಕಲ್ವೇ? ಕೇಳು. ಸಮಸ್ತ ವಿಶ್ವವೇ ನನ್ನ ಆಲಯವು. ನಿಮ್ಮಿಂದ ಸಂಕಟಕ್ಕೊಳಗಾದ ಸಕಲ ದೇವತೆಗಳ ಮೊರೆ ಕೇಳಿ ರಕ್ಕಸವನ್ನು ಸಂಹರಿಸಲೆಂದು ಬಂದವಳು ನಾನು. ಅಂದ ಬಳಿಕ ರಕ್ಕಸ ಬಲವನ್ನು ಕೊಂದೆ ಎಂಬ ನಿಮ್ಮ ಮಾತಿನಲ್ಲಿ ಅರ್ಥವಿಲ್ಲ. ನನ್ನಿಚ್ಛೆಯಲ್ಲಿ ರೂಪುಗೊಂಡ ಈ ಸೃಷ್ಟಿ ನನ್ನಿಚ್ಛೆಯಂತೆ ಬೆಳಗಿ ನನ್ನಿಚ್ಛೆಯಂತೇ ಲಯ ಹೊಂದುವುದು. ಸಕಲ ಚರಾಚರಕ್ಕೆಲ್ಲ ಆದಿ ಮೂಲ ಪರಾತ್ಪರ ಪರಬ್ರಹ್ಮ ಸ್ವರೂಪಳು ನಾನು. ಲೋಕದ ಸಾಮಾನ್ಯ ಸ್ತ್ರೀಯರಲ್ಲಿ ನೀನು ಪ್ರಚಂಡ ಶಕ್ತಿಯನ್ನು ಹುಡುಕಲು ಬಯಸಿದರೆ ದೊರೆಯಲು ಹೇಗೆ ಸಾಧ್ಯ? ರಸಿಲೋಮ, ಅನಾದಿ ಕಾಲದಿಂದಲೂ ಪ್ರಾಣಿ ಬಲಿ ನರಬಲಿಗಳನ್ನು ಸ್ವೀಕರಿಸುತ್ತಾ ಬಂದವಳು ನಾನು. ನವರಾತ್ರಿಯಲ್ಲಿ ನವದುರ್ಗಿ ಎಂದು ಆರಾಧಿಸುವರು ನನ್ನ. ಸಪ್ತ ಮಾತೃಕೆಯರ ಸೃಷ್ಟಿಸಿದ ಪ್ರತಿಷ್ಠೆ ನನ್ನದು. ಎಲವೋ ಸುರಕುಲ ಚಕ್ರವರ್ತಿ ಅಗ್ರಸೇನಾನಿಯಾದ ರಸಿಲೋಮ, ಸಮರಕ್ಕೆ ಸಿದ್ಧನಾಗುವೆಯಾ? ಇಲ್ಲ ಬರೀ ಮಾತನಾಡುವೆಯೋ? ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ಮೇಡಮ್. ಒಂದು ಅರ್ಧ ಗಂಟೆ ನಮ್ಮನ್ನೆಲ್ಲ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ರಿ, ತುಂಬ ಮೈ ಮರೆತಂಗಾಯಿತು, ರೋಮಾಂಚನ. ನಿಜವಾಗ್ಲೂ ಬಹಳ ಚೆನ್ನಾಗಿ ಮಾಡಿದ್ರಿ ಮೇಡಮ್, thank you.